ಮೊದಲು ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ, ಈಗ ನಮ್ಮ ಸಮಾಜದ ವತಿಯಿಂದ ನಾನು ಒಂದೆರಡು ಮಾತುಗಳನ್ನು ತಮ್ಮಲ್ಲಿ ವ್ಯಕ್ತಪಡಿಸಬೇಕಂತ ಇದ್ದೇನೆ. ಈಗ ನಮ್ಮ ಸಮಾಜ ಭಾಳಷ್ಟು ಹಿಂದಿನ ಕಾಲದಿಂದಲೂ ಅಲೆಮಾರಿ ಜನಾಂಗದ ವತಿಯಿಂದ ನಾವು ಏನಪ್ಪ ಅಂದ್ರೆ ಯಾವುದೇ ಥರದ ಸರ್ಕಾರಿ ಸೌಲಭ್ಯಗಳು ನಮಗೆ ಸಿಗ್ತಾ ಇಲ್ಲ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ನಮ್ಮ ಸಮಾಜ ಭಾಳಷ್ಟು ಹಿಂದು ಉಳಿದಿದೆ. ಅದಕ್ಕೆ ಕಾರಣ ಏನಂದರೆ ಸುಮಾರು ಕಾರಣ ನಮ್ಮ ಜನಾಂಗದವರು ಹೆಚ್ಚಾಗಿ ಶಾಲೆಗಳನ್ನು ಕಲಿಯುವುದಿಲ್ಲ, ಚಿಂದಿ ಆರಿಸೋದು ಅಥವಾ ಬೇರೆ ಬೇರೆ ಬೇಟೆಯಾಡೋದು ಇದೇ ವೃತ್ತಿಯನ್ನು ಮುಂದುವರಿಸ್ತಾ ಬಂದ ಬಂದಿದ್ದಾರೆ. ಆದರೆ ಈಗಿನ ಕಾಲದಲ್ಲಿ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಹೇಗೆಂದರೆ ನಾವು ಕಲ್ತಂಥ ಒಬ್ಬ ವಿದ್ಯಾವಂತರು ನಮ್ಮ ಮಕ್ಕಳಿಗೆ ಒಂದು ಕೆಲವೊಂದು ಶಿಕ್ಷಣವನ್ನು ನಾವು ಕಲಿಸ್ತಾ ಇದ್ದೀವಿ. ಆದರೂ ಅಷ್ಟು ಪ್ರಮಾಣದಲ್ಲಿ ಹೆಚ್ಚಿನ ಜಾತಿ ಜನಾಂಗದವರು ಯಾವ ರೀತಿ ಮುಂದುವರೆದಿದ್ದಾರೆ ಅಂದರೆ ಅಷ್ಟು ಬೆಳೀಲಿಕ್ಕೆ ನಮಗೆ ಸಾಧ್ಯ ಆಗ್ತಾಯಿಲ್ಲ. ಯಾಕಂದರೆ ಹಿಂದೆ ನಮಗೆ ನಿಮ್ಮಂಥವ್ರು ಪ್ರೋತ್ಸಾಹ ಇಲ್ಲ. ಅಂಥ ಪ್ರೋತ್ಸಾಹ ನಮಗೆ ಸಿಗ್ತಂದ್ರೆ ನಾವು ಕೂಡ ಏನಪ್ಪ ಅಂದ್ರೆ ನಮ್ಮ ಸಮಾಜವನ್ನು ಗೊಲ್ಲ ಜನಾಂಗದವರು ಕೂಡ ಏನಪ್ಪ ಅಂದ್ರೆ ಹೆಚ್ಚಿನ ಜಾತಿಯವರ ಹಾಗೆ ಇವರು ಮುಂದುವರಿಯಲಿ ಅಂತ ನಾವು ಏನಪ್ಪ ಅಂದ್ರೆ ಆಶಿಸ್ತಾ ಇದ್ದೀವಿ. ಆದರೆ ನಿಮ್ಮಂಥವ್ರು ನಮಗೆಲ್ಲ ಸಹಾಯ ಮಾಡಬೇಕು. ಧನ ಸಹಾಯ ಆಗಲಿ, ಆರ್ಥಿಕ ಸಹಾಯ ಆಗಲಿ, ಅಥವಾ ಇನ್ನಿತರ ಸೌಲಭ್ಯಗಳು, ಸರ್ಕಾರಿ ಸೌಲಭ್ಯಗಳು ಯಾವುದೇ ಸಿಕ್ಕರೂ ಸಹಿತ ನಮ್ಗೆ ಉಪಯೋಗ ಆಗ್ತಾಯಿಲ್ಲ. ಬೇರೆ ಜನಾಂಗದವರು ನಮ್ಮ ನಮ್ಮ ಪರಿಶಿಷ್ಟ ಪ್ರವರ್ಗದಲ್ಲಿ ಬರುವಂಥ ಬೇರೆ ಸಮಾಜದವರು ನಮ್ಮ ಉಪಯೋಗವನ್ನು ಅವರು ತಕ್ಕೋತಾ ಇದ್ದಾರೆ. ಆದರೆ ನಮ್ಮ ಸಮಾಜಕ್ಕೆ ಇದು ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಕೆಲವೊಂದು ಸಮಸ್ಯೆ, ಭಾಳಷ್ಟು ಸಮಸ್ಯೆಗಳು ನಮಗೆ ಆಗ್ತಾ ಇದ್ದಾವೆ. ಒಂದು ಮೊದಲು ಏನಪ್ಪ ಅಂದ್ರೆ ನಮ್ಮ ಜಾತಿಯನ್ನು ಎಸ್ ಸಿ ಅಥವಾ ಎಸ್ ಟಿಯಲ್ಲಿ ನಾವು ಸೇರ್ಪಡೆ ಆದ್ವಿ ಅಂದರೆ ಅವ್ರಿಗೇನು ಸೌಲಭ್ಯಗಳು ಸಿಗ್ತಾವೆ ಅವು ನಮ್ಗೆ ಸಿಗ್ತಾ ಇರ್ತವೆ. ಅಂಥದ್ರಿಂದ ನಾವು ವಂಚಿತ ಆಗ್ತಾ ಇದ್ದೀವಿ. ನಮ್ಮ ಸಮಾಜ ಕೂಡ ಮುಂದೆ ಬೆಳೀಲಿಕ್ಕೆ ಏನಪ್ಪ ಅಂದ್ರೆ ಒಂದು ಸಹಾಯ ಆಗ್ತದೆ. ಮತ್ತು ನಮಗೆ ಸಮಾಜ ಸಾಮಾನ್ಯ ವರ್ಗದಾಗ ಪ್ರವರ್ಗ ಅಂದರೆ ಸಾಮಾನ್ಯ ವರ್ಗ ಇದ್ದಾಗೆ ನಮ್ಗೆ ಯಾವುದೇ ಥರದ ಸೌಲಭ್ಯಗಳು ಸಿಗೋದಿಲ್ಲ. ಅದನ್ನು ತಾವು ಏನಪ್ಪ ಅಂದ್ರೆ ಇಂಥ ಅಧಿವೇಶನಗಳಲ್ಲಿ ಅಥವಾ ಸಂಸತ್ ಭವನದಲ್ಲಿ ಅಲ್ಲಿ ನೀವು ಸ್ವಲ್ಪ ನಮ್ಮ ಪರವಾಗಿ ಧ್ವನಿ ಎತ್ತಿರಿ, ಆವಾಗ ಏನಾದರೂ ಸ್ವಲ್ಪ ನಮಗೆ ದಾರಿ ಸಿಗುತ್ತೆ ಅಂತ ನಾನು ಬಯಸ್ತಾ ಇದ್ದೀನಿ. ಮತ್ತು ನಮಗಿಲ್ಲಿ ಇರಲಿಕ್ಕೆ ನಮಗೆ ಸ್ವತಃ ಯಾವುದೇ ಜಾಗ ಇಲ್ಲ, ಸ್ಥಳನೇ ಇಲ್ಲ ನಮಗೆ. ನಾವು ಅಲ್ಲಿ ಎಲ್ಲಿ ಸ್ವಲ್ಪ ಜಾಗ ಇದೆ ತಾವು ನೋಡಿರಿ, ಮೇಡಮ್ ಅವರು ಬಂದಿದ್ದರು ಎರಡು ಮೂರು ಸಲ. ಆದ್ರೆ ಅಂಥ ನಾವು ಸೌಲಭ್ಯ ಅಲ್ಲಿ ಓಣಿ ನೋಡಿದ್ರೆ ಅಲ್ಲಿ ಏನಪ್ಪ ಅಂದ್ರೆ ಸ್ಲಮ್ ಏರಿಯಾ ಇದೆ, ಪೂರ ಸ್ಲಮ್ ಏರಿಯಾ ಇದೆ. ಅಲ್ಲಿ ನೀವೇ ಬರೋಕೆ ನಮಗೆ ಕರೀಲಿಕ್ಕೆ ನಮಗೆ ಭಾಳ ಅಸಹ್ಯ ಆಗುತ್ತೆ.
ಅದೇ ಆ ಮಾಧ್ಯಮದವ್ರು ಸ್ವಲ್ಪ ಜಾಗ ಮಾಡಿಕೊಟ್ರೆ
ಅದರ ಸಲುವಾಗಿ ನಮಗೊಂದು ಸ್ಥಳದ ಒಂದು ವ್ಯವಸ್ಥೆ ಮಾಡಿಕೊಡ್ರಿ.
ಆ ಕಡೆ ನಡಿಯಪ್ಪ ಗುರುನಾಥ್, ನೀವು ಎದ್ಬಿಟ್ಟಿದೆ ಅವ್ರಿಗೆ ಕೊಡಿ.